Prati Dhwani Kannada, ಪ್ರತಿಯೊಬ್ಬ ಕನ್ನಡಿಗನ ಧ್ವನಿ.
Govinkoppa bus, Kallagnur bus, Sasalwad bus, Haveri bus, ಇವು ನಾಲ್ಕು ಊರಿಗೆ ಹೋಗಂಥ ಬಸ್ ಏನದಾವಲ್ಲ ಇವು ಕಂಟಿನ್ಯೂ. ಅದು ಮೇನ್ ಡ್ರೈವರ್ ಕಂಡಕ್ಟ್ರಿಂದನ ನಮ್ಗೆ ಪ್ರಾಬ್ಲಮ್ ಆಗತೈತಿ.
ಬಸ್ಸಿನ ಅವ್ಯವಸ್ಥೆ ಸಮಸ್ಯೆ ಖಂಡಿಸಿ ದಿಡೀರನೆ ಬಸ್ ತಡೆ ನಡೆಸಿದ ವಡವಿ ಗ್ರಾಮಸ್ಥರು. ಬಹಳ ದಿನ ಆತ್ರಿ, ಹೊನ್ನಾಳಿ ಗದಗ ರಸ್ತೆ ಪ್ರಾರಂಭವಾದಾಗಿನಿಂದ ಡ್ರೈವರ್ ಕಂಡಕ್ಟರ್ ಇವರ ಡಿಸಿಷನ್ ತಗೋತಾರ್ರಿ, ನಮ್ಮೂರೊಳಗ ಬಸ್ ತರಾಕ ಒಲ್ಲೆ ಅಂತಾರ್ರಿ, ಹೊಟ್ಟಿಲೇ ಇದ್ದರ್ನ ಸಣ್ಣ ಸಣ್ಣ ಮಕ್ಕಳನ್ನ ಅಲ್ಲೇ ಮೇನ್ ರೋಡ್ನಾಗ ಇಳಿಸಿ ಹೋಗ್ತಾರ್ರಿ, ಅದಕ್ಕೆ ನಾವು ಇವತ್ತು ರಾತ್ರಿ ಆದ್ರೂ ಬಸ್ ನಿಲ್ಸೇವ್ರಿ, ಸಾರಿಗೆ ಇಲಾಖೆ ಅಧಿಕಾರಿಗಳು ಬರೋವರೆಗೂ ಬಸ್ ಬಿಡಂಗಿಲ್ರಿ ಎಂದು ಗುರುವಾರ ದಿವಸ ಶಿರಹಟ್ಟಿ ತಾಲೂಕಿನ ವಡವಿ ಗ್ರಾಮಸ್ಥರು ಬಸ್ನ ಅವ್ಯವಸ್ಥೆ ಸಮಸ್ಯೆ ಖಂಡಿಸಿ ಮೂರ್ನಾಲ್ಕು ಬಸ್ಸುಗಳನ್ನು ತಡೆದು ಪ್ರತಿಭಟನೆಗೆ ಮುಂದಾದರು. ಹಂಗಂದ್ರೆ ಇವ್ರ ಸಮಸ್ಯೆ ಏನಂತ ಕೇಳೋಣ ಬನ್ರಿ.
ಸಣ್ಣ ಹುಡ್ರು ಶಾಲಿ ಮಕ್ಳು 5 ವರ್ಷದಿಂದ ಕಾಲೇಜ್ ಮಟ್ಟ ಹುಡ್ರು 1.5 ಕಿಲೋಮೀಟ್ರ್ ಹೋಗ್ಬೇಕು. ಮಳೆಗಾಲದಾಗ ಸಮಸ್ಯೆ ಆಗತ್ತೆ. ಆಮೇಲೆ ಗರ್ಭಿಣಿ ಹೆಣ್ಮಕ್ಳು, ವಯಸ್ಸಾದ ಮುದುಕರನ್ನ ಅಲ್ಲಿಂದ ನಡ್ಯಾಕಸ್ತಾರೆ ಇವರು. ಆಮೇಲೆ ಒಡವಿ ಮಟ್ಟ ರೂಟ್ ಅದಾವ ನಮ್ಗೆ, ಎಲ್ಲ ಬಸ್ಸಿಗೆ ಒಡವಿ ರೂಟ್, ಒಡವಿ ಹೆಸ್ರಿಗೆ ಟಿಕೆಟ್ ತೊಗೊಂತಾರ. ಆಮೇಲೆ ಸಣ್ಣ ಒಟ್ಟು ಅನಕ್ಷರಸ್ಥರಿದ್ರ, ಚಿಕ್ಕ ಮಕ್ಕಳಿದ್ರ ಹೆದರ್ಸಿ ಡ್ರೈವರ್ ಕಂಡಕ್ಟ್ರ್ ಅವ್ರನ್ನಲ್ಲೇ ಅರ್ಧ ರೋಡ್ನ್ಯಾಗ, ಅದು ಮನೆಗಿನಿ ಇಲ್ದಂಥ ಪ್ರದೇಶದಾಗ ಮೇನ್ ರೋಡ್ನ್ಯಾಗ ಇಳಿಸಿ ಹೋಗಿಬಿಡ್ತಾರೆ.
ಒಡವಿ ಹಾಗೂ ಹೊಸೂರು ಗ್ರಾಮಗಳಿಗೆ ತಲುಪುವ ರಸ್ತೆ ಸರಿಯಿಲ್ಲ ಅಂತ ಇವರಿಗೆ ಪ್ರಮಾಣ ಪತ್ರ ನೀಡಿದವರು ಯಾರು? ಯಾವ ಇಲಾಖೆಯ ಅಧಿಕಾರಿಗಳು? ಇವರಿಗೇನಾದರೂ ಸಾರಿಗೆ ಇಲಾಖೆಯ ಅಧಿಕಾರಿಗಳು ಒಡವಿ ಹೊಸೂರು ಗ್ರಾಮಕ್ಕೆ ಹೋಗಬೇಡಿ ಎಂದು ಹೇಳಿದ್ದಾರೆಯೇ?
ಆಮೇಲೆ ಇವ್ರು ಏನಂದ್ರೆ ರಸ್ತೆ ಸರಿ ಇಲ್ಲ ಅಂತೇಳಿ ಹೇಳ್ತಾರೆ. ಇವ್ರಿಗೆ ಯಾರು PWD ಅವ್ರ ಕಡೆ ಇವ್ರು ರಿಪೋರ್ಟ್ ಮಾಡಿಸ್ಕೊಂಡು ರಸ್ತೆ ಸರಿ ಇಲ್ಲ ಅಂತ ರಿಪೋರ್ಟ್ ತೊಗೊಂಡು ಇವ್ರು ವರದಿ ಕೊಡ್ತಾರ, ಅಥವಾ ಏನು ಡ್ಯೂಟಿ ಮಾಡ್ಬೇಕಾದ್ರೆ ಅದ್ರ ರಿಪೋರ್ಟ್ನಾಗ ಕಾಣಿಸ್ಕೊಂಬರ್ತಾರ, ನಾವು ಒಡಿ ಹೆಸ್ರಿಗೆ ಹೋಗಲ್ಲ ಅಂತ ಹೇಳ್ಕೊಂಬರ್ತಾರ ಮ್ಯಾನೇಜರ್ಗೆ. ಈ ಬಗ್ಗೆ ಸಾಕಷ್ಟು ಸಲ ಮೌಖಿಕವಾಗಿ, ದೂರವಾಣಿ ಮೂಲಕ, ಲಿಖಿತವಾಗಿ, ಆಮೇಲೆ ರಾಜಕೀಯ ವ್ಯಕ್ತಿಗಳ ಕಡೆಯಿಂದ ಹೇಳ್ಸೀವಿ. ಆಮೇಲೆ ಇದೇ ಥರ 2.5 ಗಂಟೆ 2 ತಿಂಗಳ ಹಿಂದೆ ತರ್ಬಿದ್ವಿ, ಅವತ್ತು ಇದೇ ಟೈಪ್ ಮಾಡಿದ್ವಿ. ಇವತ್ತು 5 ತಿಂಗಳು ಗರ್ಭಿಣಿನ 1.5 ಕಿಲೋಮೀಟ್ರ್ ದೂರ ಇಳಿಸಿ ಹೋಗ್ಯಾರ.
ಹ್ಮ್ ಹ್ಮ್
ಈ ಹಿಂದೆ ಮನವಿ ಮಾಡಿದ್ರ ಒಬ್ಬರ ಮೇಲೆ ಡ್ರೈವರ್ ಕಂಡಕ್ಟರ್ ಮೇಲೆ ಆ್ಯಕ್ಷನ್ ಆಗಿಲ್ಲ, ಪನಿಷ್ಮೆಂಟ್ ಟ್ರಾನ್ಸ್ಫರ್ ಇಲ್ಲ, ಸಸ್ಪೆಂಡ್ ಇಲ್ಲ. ಆಮೇಲೆ ಪ್ರತಿ ಸಲ ನಾವು ಇಲ್ಲಿ ಅವ್ರನ್ನ ತರಿಬಿದಾಗ ನಾವು ಹೊಸದಾಗಿ ಬಂದೀವ್ರಿ, ನಮಗೇನು ಗೊತ್ತಿಲ್ಲ,
ಹ್ಮ್
ಇಂಥವೆಲ್ಲ ರೀಸನ್ ಹೇಳ್ತಾರೆ. 1.5 ಕಿಲೋಮೀಟ್ರ್ ಒಳಗೆ ಬಂದು ಹೋಗಕ್ಕೆ ಅವ್ರ ರೂಟ್ ಐತಿ. ಆಮೇಲೆ ಅವ್ರು ಈಗ ಡ್ರೈವರ್ ಕಂಡಕ್ಟ್ರ ಡಿಸಿಷನ್ ತೊಗೊಂತಾರೆ ಇವ್ರಿಗೆ ರಸ್ತೆ ಸರಿ ಇಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ಇವ್ರಿಗೆ PWD ಅಥವಾ ಅವ್ರ ಇಲಾಖೆಯಿಂದ ಮೇಲಾಧಿಕಾರಿಗಳಲ್ಲಿ ರಸ್ತೆ ಸರಿ ಇಲ್ಲ ಹೋಗ್ಬೇಡ ಅಂತ ಇನ್ಸ್ಟ್ರಕ್ಷನ್ ಮಾಡ್ಯಾರೋ, ಅಥವಾ PWD report ಮಾಡ್ಕೊಂಡಾರೋ, ಇವ್ರು ಯಾರು ರೀ ಅದನ್ನ ನಿರ್ಧಾರ ಮಾಡಕ ಡ್ರೈವರ್ ಕಂಡಕ್ಟ್ರೇ?
ಸಾರಿಗೆ ಇಲಾಖೆಯ ಅಧಿಕಾರಿಗಳೇ, ಹಿರಿಯ ನಾಗರಿಕರು, ಗರ್ಭಿಣಿಯರು ಹಾಗೂ ಮಕ್ಕಳ ಬಗ್ಗೆ ನಿಮಗೆ ಕಿಂಚಿತ್ತೂ ಕಾಳಜಿ ಇಲ್ಲವೇ? ಯಾಕೆ ಅವರು ನಿಮಗೆ ಬಸ್ ಪ್ರಯಾಣದ ಹಣ ನೀಡುವುದಿಲ್ಲವೇ? ಟಿಕೆಟ್ ತಗೊಳ್ಳದೆ ಪ್ರಯಾಣ ಮಾಡ್ತಾರಾ?
ನೀವೇನಾದ್ರೂ ನಿಮ್ಮ ಸ್ವಂತ ಖರ್ಚಿನಿಂದ ಬಸ್ಸುಗಳನ್ನ ಓಡಿಸ್ತೀರೇನ್ರಿ ಎನ್ನುವ ಮಾತುಗಳು ವಡವಿ ಗ್ರಾಮಸ್ಥರಿಂದ ಕೇಳಿ ಬಂದವು.
ಈ ಗಾಡಿ 1 ಕಿಲೋಮೀಟ್ರ್ ಒಳಗೆ ಬಂದು ಹೊರಗೆ ಹೋಗಕ ಇವ್ರ ಮನೆಯಿಂದ ಡೀಸೆಲ್ ಹಾಕಲ್ಲ, ಇವ್ರ ಸಂಬಳದಿಂದ ತಂದು ಹಾಕಲ್ಲ. ಗಾಡಿ ರಿಪೇರಿ ಅಂದ್ರೆ ರಸ್ತೆ ಸರಿ ಇಲ್ಲ ಅಂತ ರಿಪೇರಿ ಬರ್ತಾವಂದ್ರೆ ಈ ರಿಪೇರಿ ಮಾಡ್ಸೋಕ್ಕೂ ಮನೆಯಿಂದ ತಂದು ಹಾಕಲ್ಲ. ಯಾಕೆ ಇವ್ರು ನಿರ್ಧಾರ ತೊಗೊಂತಾರಲ್ಲ ಅವ್ರ ಕಂಡಕ್ಟರ್? ಹೆಣ್ಮಕ್ಳು, ಮಕ್ಳು, ಆಮೇಲೆ ನಮ್ಮ ಮಗ 7 ವರ್ಷ ಅವನಿಗೆ ಕಂಟಿನ್ಯೂ ಮಳೆ ಚಾಲು ಐತಿ. ಇಲ್ಲಿ ಮೇನ್ ರೋಡ್ ರಾಜ್ಯ ಹೆದ್ದಾರಾಗ ಇಳಿಸಿ ಹೋಗ್ಬಿಟ್ಟಾರ. ಹೆಂಗೆ ಬರ್ಬೇಕು 7 ವರ್ಷದ ಹುಡುಗ ಮಳೆಯಾಗ?
ಎಷ್ಟು ದೂರ ಆಕತ್ರಿ ಅದು?
1.5 ಕಿಲೋಮೀಟರ್ ನಡ್ಕೊಂಡ ಬರ್ಬೇಕು ತೋರ್ಸ್ಕೊಂತ.
ನಡ್ಕೊಂಡ್ ಬರ್ಬೇಕ. ಬಸ್ಸುಗಳನ್ನ ಒಳಗೆ ಬಿಡಿ ಎಂದು ಪ್ರಯಾಣಿಕರು ವಿನಂತಿಸಿದರೆ, ಅಂಗಲಾಚಿದರೆ ಪ್ರಯಾಣಿಕರ ಮೇಲೆಯೇ ಧಮಕಿ ಹಾಕುತ್ತಾರೆ, ಹೆದರಿಸುತ್ತಾರೆ. ಇದಕ್ಕೆ ಸಾಕಷ್ಟು ಉದಾಹರಣೆಗಳಿವೆ ಎಂದು ಗ್ರಾಮಸ್ಥರು ತಮ್ಮ ಸಮಸ್ಯೆಯನ್ನ ತೋಡಿಕೊಂಡ್ರು.
ಹೆಣ್ಮಕ್ಳಿದ್ರ ಹೆದರ್ಸ್ತಾರೆ ಇವ್ರು ಡ್ರೈವರ್ ಕಂಡಕ್ಟರ್. ಇದ ಮನುಷ್ಯನ್ನ ಮೊನ್ನೆ ಬೆಂಚಿ ಹೆದರ್ಸ್ಬಿಟ್ರ. ಇವ ಮತ್ ನಮ್ಗೆ ಫೋನ್ ಹಚ್ಚಿದ, ಯಾರ ಬರ್ಲಿ ಪೊಲೀಸರು ಬಂದ್ರ ನಾ ಬರ್ತೀನಿ, ಅಲ್ಲಿ ಮಟ್ಟ ಅಲ್ಲೇ ಇರೋ, ನೀವು ಗಾಡಿ ಮುಂದೆ ಅಡ್ಡ ಮಕ್ಕ ಅಂತ ಹೇಳಿ ನಾನು ಇವಾಗ ಫೋನ್ಯಾಗ ಗಾಡಿ ಮುಂದೆ ಅಡ್ಡ ಮಕ್ಕ, ನೀನು ಊರಿಗೆ ಹೋಗೋ ಮಟ್ಟ ಬಿಡಬೇಡ ಅಂತ ದಿಬ್ಬದ ಮಣಗಿಸಿ ನೀವು ರೋಡ್ನ್ಯಾಗ ವಯಸ್ಸಾದ ಮನುಷ್ಯನ ಅಲ್ಲಿ
ಈ ಬಸ್ನ ಅವ್ಯವಸ್ಥೆಯ ಕುರಿತು ಸಾರಿಗೆ ಇಲಾಖೆಯ ಸಿಬ್ಬಂದಿಗಳನ್ನು ವಿಚಾರಿಸಿದಾಗ ಏನು ಹೇಳಿದ್ರು ಅನ್ನೋದನ್ನ ಕೇಳೋಣ ಬನ್ನಿ.
ನಮ್ಮ ಮೇಲಾಧಿಕಾರಿ ಹೇಳಿ ಸರ್, ಗೋವನ್ಕಪ್ಪ ನಮ್ಮ ಬಸ್ಸಿನ ಬಂದು ಹೋಗ್ತೀವಿ. ಕೆಲವು ಜನ ಇವತ್ತೇನೋ ಒಂದಿನ ಬಂದಿಲ್ಲ ಅನ್ಸ್ಬೋದು ಅಂತ ಅನ್ಸುತ್ತೆ.
ಗೋನ್ಕಪ್ಪ ಸ್ನಾನ ತರ್ಬಿನಿಲ್ಲ 2 ತಿಂಗಳ ಮುಂದೆ. ಡಿಪೋ ಮ್ಯಾನೇಜರ್ ಮೇಡಮ್ ಅವ್ರಿಗೆ ಫೋನ್ಯಾಗ ಮಾತಾಡೀನಿ, ಪಂಚಾಯತಿ ಠರಾವ್ ಕೊಡ್ಸೀನಿ.
ಬೆಳಿಗ್ಗೆ ಸಾಯಂಕಾಲ ಸರ್ವಿಸ್.
3 ಟ್ರಿಪ್ ಬರ್ತೈತಿ. ಮುಂಜಾನೆ ಬರೋದು ಬರಂಗಿಲ್ಲ, ಮಧ್ಯಾಹ್ನ ಬರೋದು ಬರಂಗಿಲ್ಲ, ಸಾಯಂಕಾಲ ಬರೋದು ಬರಲ್ಲ.
ನಾವು ಒಂದೇ ಟ್ರಿಪ್ ಬರ್ತೀವಿ ಸಾಯಂಕಾಲ.
ನನಗ್ ಗೊತ್ತಿರಂಗ ನಾ ತರ್ಬಿದ್ ಹೇಳಾಕತ್ತೀನಿ ನಾನು.
ಅದ ಎಷ್ಟು ಗಂಟೆ ತರಬಿದ್ರಿ?
ನೋಡ್ರಿ, ಒಂದ್ ಡಿಪೋದಾಗ 100 ಬಸ್ ಇರ್ತಾವ, 100 ಮಂದಿ ಕಂಡಕ್ಟರ್ ಡ್ರೈವರ್ ಇರ್ತಾರ, ಚೇಂಜ್ ಆಗಿ ಬಂದಿರ್ತಾರ. ದಿನಾನು ಬಂದ್ ಕೇಳ್ಬೇಕಾ ನಾವು ಮುಂಜಾನೆ ಬಂದಾನ ಸಂಜೆ ಬಂದಾನ ಅಂತ?
ನೀವು ಎಷ್ಟು ಗಂಟೆ ನಿಲ್ಸಿದ್ರಿ?
ನಾ ಹೇಳಾಕತ್ತೀನಿ ಮಧ್ಯಾಹ್ನ ಬಸ್ ಅಂತ ಹೇಳಾಕತ್ತೀನಿ.
ಅಲ್ಲ ಅಣ್ಣ,
ನೀವು ಇವತ್ತು ಯಾಕೆ ಬಂದಿಲ್ಲ ರೀಸನ್ ಕೊಡ್ರಿ.
ನಮ್ದು ಮಾರ್ಗ ಹೊಸೂರು ಒಡಿಗೊಂದು ಅಲಿವಾಡ ಹೋಗೋ ರಸ್ತೆದಲ್ಲಿ ರಸ್ತೆ ಸರಿ ಇರ್ಲಾರ್ದ ಬಂದಿಲ್ಲ.
ಆಯ್ತು, ರಸ್ತೆ ಸರಿ ಇಲ್ಲ, ನೀವು ಬಂದಿಲ್ಲ. ರಸ್ತೆ ಸರಿ ಇಲ್ಲ ಅಂತ ನೀವು PWD report ತಗೊಂಡಿಯೋ ಅಥವಾ ನಿಮ್ ಮೇಲಾಧಿಕಾರಿಗಳು ನಿಮ್ ರಿಪೋರ್ಟ್ನಾಗ ಹಾಕಿ ರೂಟ್ನಾಗ ರಸ್ತೆ ಸರಿ ಇಲ್ಲ ಅಂತ ಹೋಗ್ಬೇಡ ಅಂತ ಕೊಟ್ಟಾನ?
ಅಲ್ರಿ, ಇವತ್ತು ನಾವು ಹೋಗಿ
ನಾ ಹೇಳೋದ್ ಪೂರ ಕೇಳ್ರಿ. ರಸ್ತೆ ಸರಿ ಇಲ್ಲ ಅಂತ ಹೇಳಿದ್ರಿ ಈಗ ಮಾಧ್ಯಮದವ್ರ ಎದುರಿಗೆ, ಸರಿ ಇಲ್ಲ. ಮಾಧ್ಯಮದವ್ರ ಎದುರಿಗೆ ಏನ್ ಹೇಳಿದ್ರಿ? ರಸ್ತೆ ಸರಿ ಇಲ್ಲ, ಅದಕ್ಕೆ ಬಂದಿಲ್ಲ ಅಂತ ಹೇಳಿದ್ರಿ. ರಸ್ತೆ ಸರಿ ಇಲ್ಲ ಅಂತ PWD report ಕೊಟ್ರ ಅಥವಾ ನಿಮ್ ಮೇಲಾಧಿಕಾರಿ ನಿಮ್ ಮ್ಯಾನೇಜರ್ ಅಲ್ಲಿ ರಸ್ತೆ ಸರಿ ಇಲ್ಲ ಹೋಗ್ಬೇಡ, ಒಡವಿ ಹೊಸೂರು ಅಲ್ಗಿಲ್ವಾಡ ಮಾರ್ಗ ಹೋಗ್ಬೇಡ ಅಂತ ಬರ್ಕೊಟ್ರ ನಿಮ್ ರೂಟ್ ಮ್ಯಾಪ್ನಾಗ?
ಅಲ್ಲ, ನಾವು ಯಾರು ಏನ್ ಹೇಳಿಲ್ರಿ.
ನಿಮ್ ರೂಟ್ ಎಲ್ಲಿ ಕೊಟ್ರ? ನೀವು ಹೋಗಂತ ಸಾಸವಾಡ ರೂಟ್ ಯಾವ ಊರ್ ಮೇಲೆ ಹೋಗ್ಬೇಕು, ಎಲ್ಲಿ ಅದು ಹೋಗ್ಬೇಕು, ಲೊಕೇಶನ್ ಏನಾಗ್ತದೆ?
ನಾರಾಯಣಪುರ.
ಮತ್ತೆ ಯಾಕೆ ಬರಂಗಿಲ್ಲ?
ಅದೇ ರೀ, ಇವತ್ತು ನಮ್ದೇ ತಪ್ಪೈತೆ ಅಂತ ಹೇಳಿದ್ರಿ ನಾವು.
ನಂತರ ಬಸ್ ತಡೆದ ವಿಚಾರ ಪಡೆದ ಪೊಲೀಸ್ ಇಲಾಖೆಯ ಅಧಿಕಾರಿಗಳು ಸ್ಥಳಕ್ಕೆ ಧಾವಿಸಿ ಆದಷ್ಟು ಬೇಗನೆ ಸಾರಿಗೆ ಇಲಾಖೆಯ ಅಧಿಕಾರಿಗಳನ್ನು ಸಂಪರ್ಕಿಸಿ ನಿಮ್ಮ ತೊಂದರೆಯನ್ನು ಬಗೆಹರಿಸುತ್ತೇವೆ ಎಂದು ಸಾರ್ವಜನಿಕರಿಗೆ ಮನವೊಲಿಸಿದ ಕಾರಣ ರಾತ್ರಿ ಸುಮಾರು 9:30ರ ಸುಮಾರಿಗೆ ಎಲ್ಲ ಬಸ್ಸುಗಳನ್ನು ಬಿಟ್ಟು ಕಳಿಸಲಾಯಿತು ಎಂದು ಸ್ಥಳೀಯರಾದ ಪಾಂಡುರೆಡ್ಡಿ ಬೊಮ್ಮನಕಟ್ಟಿ, ಬಸವರಾಜ್ ಮುಂಡವಾಡ್, ಹಾಲೇಶ್ ತಳವಾರ್, ಸುರೇಶ್ ಕಾಗಿ, ಪೀರ್ ಸಾಬ್ ತೋಟದ್, ಕೋಟೇಶ್ ತಳವಾರ್, ಯಮನಪ್ಪ ತಳವಾರ್, ಶಶಿಕುಮಾರ್ ಹಾರೋಗೇರಿ, ವೀರಣ್ಣ ಹಡಪದ್, ಹನುಮರೆಡ್ಡಿ ಅನ್ವೇರಿ, ಚಂದ್ರು ಕೋಟಿಹಾಳ್, ಹೇಮಂತರಾಜ್ ಹಾರೋಗೇರಿ ಸೇರಿದಂತೆ ಇನ್ನೂ ನೂರಾರು ಗ್ರಾಮಸ್ಥರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. Bureau report Shashidhar Sirasangi, Prati Dhwani Kannada Digital Media, Karnataka. ಪ್ರತಿಕ್ಷಣದ ಅಪ್ಡೇಟ್ ಸುದ್ದಿಗಳಿಗಾಗಿ ನೋಡ್ತಾ ಇರಿ Prati Dhwani Kannada Digital Media. Subscribe ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇತರರಿಗೂ ಶೇರ್ ಮಾಡಿ.